ಬೆಳಗಾವಿ ತಾಲೂಕಿನ ಬಂಡಾಲ್ ಅಂಕಲ್ಗಿ ಸೈನಿಕನಿಗೆ ಅದ್ದೂರಿಯಾಗಿ ಸನ್ಮಾನ ಸಮಾರಂಭ ಊರಿನ ಗ್ರಾಮಸ್ಥರ ವತಿಯಿಂದ. ಎಲ್ಲರೂ ಮೋಜು ಮಸ್ತಿ ಮಾಡುವ ವಯಸ್ಸಿನಲ್ಲಿ ಭಾರತ ಮಾತೆಯ ರಕ್ಷಣೆಗಾಗಿ ಸತತ ಇಪ್ಪತ್ನಾಲ್ಕು ವರ್ಷಗಳ ಹಿಡಿದು ಕಾಶ್ಮೀರ ಕಣಿವೆಯಲ್ಲಿ ಆರ್ಭಟಿಸಿ ಮರಳಿ ಕರುನಾಡಿಗೆ ಆಗಮಿಸುತ್ತಿರುವ ಹೆಮ್ಮೆಯ ಭುವನೇಶ್ವರಿ ತಾಯಿಯ ಕಿರಿಯ ಪುತ್ರನ ನಿವೃತ್ತಿ ಜೀವನ ಸುಖಕರವಾಗಲಿ ಎಂದು ಭುವನೇಶ್ವರಿ ತಾಯಿಯ ಕಿರಿಯ ಪುತ್ರರು ಬೇಡಿಕೊಳ್ಳುವೆವು. ಇಪ್ಪತ್ನಾಲ್ಕು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ದೇಶ ಸೇವೆ ಮಾಡಿ ಮರಳಿ ತಾಯ್ನಾಡಿಗೆ ಬಂದ ವೀರಕೇಶರಿ ಅಮಟೂರು ಬಾಳಪ್ಪನವರಂತೆ ಯಾವುದೇ ದೇಶ ಸೇವೆ ಮಾಡುವ ನಮ್ಮೆಲ್ಲ ಸೈನಿಕರಿಗೆ ನಮನಗಳು. ಬೆಳಗಾವಿ ತಾಲೂಕಿನ ಬಂಡಾಲ್ ಅಂಕಲಗಿ ಗ್ರಾಮದ ಯೋಧ ಹಾಲಿ ಖಾನಾಪುರ ನಗರ ನಿವಾಸಿಗಳಾದ ರುದ್ರಪ್ಪ ಮಾಸನ್ನವರ್ ಅವರನ್ನು ಖಾನಾಪುರ ರೈಲ್ವೆ ನಿಲ್ದಾಣದಿಂದ ಗಾಂಧಿನಗರದ ಅವರ ಮನೆಯವರೆಗೂ ಅದ್ದೂರಿಯಾಗಿ ಮೆರವಣಿಗೆ ಮಾಡುವ ಮುಖಾಂತರ ಸಮಸ್ತ ದೇಶಪ್ರೇಮಿಗಳು ಸತ್ಕರಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಹನಬರ ಕೃಷ್ಣೇಗೌಳಿ ಯಾದವ್ ಸಂಘದ ರಾಜ್ಯಾಧ್ಯಕ್ಷರಾದ ನಾಗರಾಜ್ ಹನಬರ್ ಅವರು ವೀರಕೇಸರಿ ಅಮಟೂರು ಬಾಳಪ್ಪನವರ ಭಾವಚಿತ್ರ ನೀಡುವ ಮೂಲಕ ಸತ್ಕರಿಸಿದರು. ವರದಿ ಬಿಎಂ ಬಿಸ್ನಾಳ್.
ತ್ಯಾಗ ಬಲಿದಾನ ಮುಕುಟ ಮಣಿಗಳೇ, ಯಾವ ಹಳ್ಳಿಯೋ ಯಾರ ಬಳ್ಳಿಯೋ, ನಾಡ ಬೆಳಗುವ ಭುವನ ಗಲಿಗಳೇ, ಪರ್ವತದ ಮಡಿಲಿಗೆ ಪ್ರಾಣವ ಪಣಬಿಟ್ಟ ಸಿಡಿಮದ್ದಿಗೆ ಎದೆಯೊಡ್ಡುತ್ತ ಶತ್ರುಗಳ ಸದೆ ಬಡಿವ, ನಾಡೊಂದು ನಾವೊಂದು ಇಂದು ಎಂದು ಒಂದೇ ನಾವು ಒಂದೇ, ನಾಡೊಂದು ನಾವೊಂದು.